ನಮಸ್ಕಾರ ಸ್ನೇಹಿತರೆ, ರುಕ್ಮಿಣಿ ಬ್ಲಾಗಿಗೆ ಸ್ವಾಗತ. ನೋಡ್ರಿ, ಇಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದ್ರೆ, ಕರ್ಬೂಜ ಹಣ್ಣು ತಂದಿದ್ರು ಮನೆಯೊಳಗೆ, ಅವನ್ನ ಹೋಳ್ಕೊಂಬಿಟ್ಟೆ. ಇದರಿಂದ ಒಂದು ಜ್ಯೂಸ್ ಮಾಡ್ತೀನಿ. ಮಧ್ಯಕ್ಕೆ ಹೋಳ್ಕೊಂಡು ಈಗ ಇಲ್ಲಿ ಬೀಜ ಇರ್ತೈತಲ್ರಿ, ಇದು ಬೀಜದ ಪೋರ್ಷನ್ನೆಲ್ಲ ತಕ್ಕೊಂಡ್ಬಿಡ್ತೀನಿ. ಇಲ್ಲಿ ಚಾಣಿ ಒಳಗೆ ಸೋನಿ ಸಾಣಿಸ್ಕೊಂಡು ತೋರಿಸ್ತೀನಿ ಅದನ್ನು ಯಾಕೆ ಸಾಣಿಗೆ ಒಳಗೆ ಹಾಕೀನಿ ಅಂತ. ಎರಡೂ ಹೋಳು ಒಳಗಿಂದನು ಸಾಣಿಗೆ ಒಳಗೆ ಹಿಂಗೆ ತಕ್ಕೊಂಡ್ಬಿಟ್ಟೆ. ಕೆಳಗೊಂದು ಬೌಲ್ ಇಟ್ಟೀನಿ. ಆ ಬೌಲ್ನ್ಯಾಗ ಈ ಬೀಜದೊಳಗಿಂದು ರಸ ಕೆಳಗೆ ಸೋಸ್ತದ ನೋಡ್ರಿ. ಇಲ್ಲೇ ಇದು ಇದು ಟೇಸ್ಟಿಯಾಗಿರ್ತದೆ ರೀ. ಇದು ಇದ್ರೊಳಗಿಂದ ನೀರು ಹಾಕೋಲಾರ್ದನ ಹಿಂಗೆ ಸೋಸ್ಕೊಂಡ್ಬಿಡ್ಬೇಕು ಹಿಂಗೆ. ನೋಡಿ ಸ್ನೇಹಿತರೆ, ಇಲ್ಲೇ ನಾನು ಈ ಬೀಜನೂ ಸಪ್ರೇಟ್ ಮಾಡಿಕೊಂಡೆ, ಮತ್ತು ಇದರೊಳಗಿಂದು ಈ ಥರ ಬರೋ ರಸನೂ ಸಪ್ರೇಟ್ ಮಾಡಿಕೊಂಡೆ. ಇದು ಒಂಥರ ಜ್ಯೂಸ್ ಥರ ಐತಿ. ಕಲರ್ ಎಷ್ಟು ಚೆನ್ನಾಗೈತೆ ನೋಡ್ರಿ ಇದ್ರದ್ದು. ಏನೇನೋ ಕಲರ್ ಕೂಡ್ಸ್ಯಾರೇನೋ ಅನ್ನೋರ್ ಥರ ಐತಿ. ಇದನ್ನು ಉಪಯೋಗ ಮಾಡ್ಕೋತೀನಿ, ಈ ಬೀಜನೂ ಉಪಯೋಗ ಮಾಡ್ಕೋತೀನಿ. ಎದಕ್ಕೆ ಮಾಡ್ಕೋತೀನಿ ಅಂತ ತೋರಿಸ್ತೀನಿ ಅಂತ ವಿಡಿಯೋನ ಪೂರ್ತಿ ನೋಡಿರಿ. ಮೊದಲಿಗೆ ಒಂದು ಈ ಹಣ್ಣಿನಿಂದ ಜ್ಯೂಸ್ ಮಾಡ್ಕೊಳ್ಳೋದು ತೋರಿಸ್ತೇನಂತ ನೋಡಿರಿ. ಹಣ್ಣನ್ನೆಲ್ಲ ಹೋಳ್ಕೊಂಡ್ಬಿಟ್ಟೆ ನಾನು. ಇದರಿಂದ ಒಂದು ಈ ಬೇಸಿಗೆಗೆ ತಂಪಾದ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು ನೋಡಿರಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊತೀನಿ ನಾ ಈಗ. ನೋಡಿರಿ, ಇಲ್ಲೇ ನಾನೆಲ್ಲನೂ ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ. ಇದಕ್ಕೆ ಒಂದಿಷ್ಟು ಏಲಕ್ಕಿ, ಬೆಲ್ಲ, ಈ ಬೇಸಿಗೆಗೆ ಬೆಲ್ಲ ಹಾಕ್ಕೊಂಡು ಈ ಕರ್ಬೂಜ ಹಣ್ಣಿಂದು, ಮಸ್ಕ್ ಮೆಲನ್ ಹಣ್ಣಿಂದು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಭಾರಿ ಟೇಸ್ಟಿ ಆಗಿರ್ತೈತೆ ನೋಡಿರಿ. ಒಂದು ಸ್ವಲ್ಪ ಉಪ್ಪು. ಇದನ್ನೀಗ ನಾನು ರುಬ್ಕೊಂಡು ತೊಗೋತೀನಿ ನೋಡಿರಿ. ನಾನು ರುಬ್ಕೊಂಡ್ಬಿಟ್ಟೆ. ಈ ರೀತಿಯಾಗಿ ಕರ್ಬೂಜ ಹಣ್ಣಿನ ಸ್ಮೂದಿ ಆದರೂ ಅನ್ಬೋದು ಅಥವಾ ಜ್ಯೂಸರ ಅನ್ಬೋದು. ಒಂದಿಷ್ಟು ಐಸ್ ಕ್ಯೂಬ್ಸ್ ಹಾಕ್ಕೊಂಡ್ಬಿಟ್ರೆ ತಂಪು ತಂಪಾದ muskmelon juice ready ಆಯ್ತು ನೋಡಿರಿ.
ನೋಡಿರಿ, ಈ ರೀತಿಯಾದ ಕರ್ಬೂಜ ಹಣ್ಣಿನ ಪಾನಕನ ಜ್ಯೂಸ್ನ ನಮ್ಮ ಕಡೆ ರಾಮನವಮಿಗೆ ಇದ್ರದಿಂದನೇ ಪಾನಕ ಮಾಡಿಕೊಡ್ತಾರೆ ನೋಡ್ರಿ. ಈ ಸದ್ಯ ದೇವಸ್ಥಾನದೊಳಗೆ ರಾಮನವಮಿಗೆ ಇದೇ ರೀತಿಯ ಇದರಿಂದನ ಪಾನಕ ಮಾಡಿರ್ತಾರೆ. ಕರ್ಬೂಜ ಹಣ್ಣಿನ ಪಾನಕ ಮತ್ತು ಕೋಸಂಬರಿ, ಸೌತೆಕಾಯಿದು ಹೆಸರು ಬೇಳೆದು ಕೋಸಂಬರಿ ಕೊಡ್ತಾರೆ ನೋಡ್ರಿ. ಮತ್ತು ನೋಡ್ರಿ, ಇಲ್ಲೇ ನಾನು ಮನೆಯೊಳಗೆ ಗಿಡ ಹಚ್ಚಿ ಕಾಮ್ ಕಸ್ತೂರಿ ಬೀಜನ ಮಾಡ್ಕೊಂಡು ಇಟ್ಕೊಂಡಿದ್ದು ಬೀಜ ಇವು. ನಾನೇ ತ ಇದನ್ನು ಮಾಡ್ಕೊಂಡೀನಿ. ಒಂದು ಬೀಜನ ಗಿಡ ಹಚ್ಚಿದ್ದೆ, ಆ ಗಿಡದಿಂದ ಈ ಥರ ಬೀಜ ಸಿಕ್ಕವು, ತಕ್ಕೊಂಡಿನಿ. ಇವನ್ನ ನಾನು ಒಂದು ಗ್ಲಾಸ್ನಾಗ ನೆನೆ ಇಟ್ಕೊಂಡಿದ್ದೀನಿ. ಇವನ್ನ ಮ್ಯಾಲೆ ಹಾಕ್ಕೊಂಡು ಕುಡಿಬೋದು ನೋಡಿರಿ ತಂಪಾದ ಜ್ಯೂಸನ್ನು. ನೋಡಿರಿ, ನೀವು ಒಂದು ಸರ್ತಿ ಟ್ರೈ ಮಾಡಿರಿ. ಇದು ಮಾರ್ಕೆಟ್ನಾಗೂ ಸಿಗ್ತಾವ್ರಿ ಇವು. ನೋಡಿರಿ, ಜ್ಯೂಸ ಮಸ್ತ್ ಐತೆ ನೋಡ್ರಿ ಇದು. ಬೇಸ್ಗೆಗೆ ಊಟನ ಬೇಡ, ಇದು ಒಂದು ಗ್ಲಾಸ್ ಕುಡಿದು ಬಿಟ್ರೆ. ಹೊಸೊಬ್ಬರು ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಲೈಕ್ ಮಾಡಿರಿ. ವಿಡಿಯೋಗಳಿಗೆ ಬರೀ ಕಮೆಂಟ್ ಹಾಕಬೇಡ್ರಿ, ಲೈಕ್ ಕೊಟ್ಟು ಕಮೆಂಟ್ ಹಾಕಿರಿ. ಲೈಕ್ ಜಾಸ್ತಿ ಇರ್ತಾವೆ, ಕಮೆಂಟ್ ಲೈಕ್ ಕಡಿಮೆ ಇರ್ತಾವೆ, ಕಮೆಂಟ್ ಜಾಸ್ತಿ ಇರ್ತಾವೆ. ಹಂಗೆ ಮಾಡಬೇಡ್ರಿ, ಲೈಕ್ ಕೊಡಿ, ಕಮೆಂಟನ್ನು ಹಾಕಿ, ಬೇಡ ಅನ್ನಲ್ಲ. ಕಮೆಂಟ್ ಎಷ್ಟು ಇರ್ತಾವೆ ಲೈಕ್ನು ಅಷ್ಟೇ ಇರಲಿ ಅಂತ ನಂದು ಅಭಿಪ್ರಾಯ ಅಷ್ಟೇ. ನೋಡಿರಿ, ಜ್ಯೂಸನ್ನು ನೀವು ಒಂದು ಸರ್ತಿ ಮನೆಯೊಳಗೆ ಟ್ರೈ ಮಾಡಿರಿ.